ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಎಲ್ಲರ ಬಾಯಲ್ಲೂ ಕೂಡ gruhalakshmi, gruhalakshmi, gruhalakshmi. ಏನಕ್ಕೆ ಈ gruhalakshmi ಅನ್ನೋ ಪದ ಬರ್ತಾ ಇದೆ? ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಬಾಯಲ್ಲಿ ಬರ್ತಾ ಇದೆ. ಮತ್ತು ಈ BPL ration ಕಾರ್ಡನ್ನು ಹೊಂದಿರೋರ ಬಾಯಲ್ಲಿ gruhalakshmi, gruhalakshmi. ಯಾಕೆ ಅಂದರೆ ಪ್ರತಿದಿನ ಇವರು ಬ್ಯಾಂಕ್ಗೆ ಹೋಗಿ ವಿಚಾರಿಸ್ತಾ ಇದ್ದಾರೆ. ಯಾಕೆಂದರೆ ಕೆಲವರಿಗೆ ಮೊಬೈಲಲ್ಲಿ ನೋಡ್ಕೊಳ್ಳೋದಕ್ಕೆ ಗೊತ್ತಾಗೋದಿಲ್ಲ, ಅವಕಾಶ ಇರೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಉಚಿತವಾಗಿ ಬಸ್ಸು ಇರೋದ್ರಿಂದ ಪ್ರತಿದಿನ ಬ್ಯಾಂಕಿಗೆ ಹೋಗೋದು, ದುಡ್ಡು ಬಂದಿದೆಯಾ ಇಲ್ವಾ ಅಂತ ವಿಚಾರಿಸೋದು, ಪೆನ್ಷನ್ ಬಂದಿದೆಯಾ ಇಲ್ವಾ, gruhalakshmi ದುಡ್ಡು ಬಂದಿದೆಯಾ ಇಲ್ವಾ ಅಂತ ವಿಚಾರಿಸ್ತಾನೆ ಇದ್ದಾರೆ. ಈಗ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದಕ್ಕೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಇದುವರೆಗೂ ಸರ್ಕಾರದಿಂದ gruhalakshmiyojane ಹಣ ಬಂದಿರೋದು 21 ಕಂತಿನ ಹಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, 2023ರ ಜುಲೈ ತಿಂಗಳಿನಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ಅದೇ 2023ರ ಆಗಸ್ಟ್ ತಿಂಗಳಿನಲ್ಲಿ ಮೊದಲನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಆ ಸಮಯದಲ್ಲಿ ಎಷ್ಟು ಜನ ಅರ್ಜಿಯನ್ನು ಹಾಕಿರೋ ಅಷ್ಟು ಜನಕ್ಕೆ ಬಂದಿರುತ್ತೆ. ಆದರೆ ಅರ್ಜಿಯನ್ನು ಹಾಕದಲೇ ಇದ್ದಿದ್ದು ನಿಮ್ಮ ತಪ್ಪಾಗಿರುತ್ತೆ. ಒಬ್ಬರೇ ಅರ್ಜಿ ಹಾಕಿದ್ರು ಕೂಡ ಅದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ಅವಕಾಶವನ್ನು ಕೊಟ್ಟಿದ್ದರು. ಹಾಗಾಗಿ ಮೊದಲನೇ ಕಂತಿನ ಹಣ ಬಿಡುಗಡೆಯಾಗಿದ್ದು ಆಗಸ್ಟ್ ತಿಂಗಳಿನ 2023ರಲ್ಲಿ. ಹಾಗಾದರೆ ಇದುವರೆಗೂ 21 ಕಂತಿನ ಹಣವನ್ನು ಹಾಕಿದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಿದ್ದಾರೆ, ಆ 21 ಕಂತು ಏಪ್ರಿಲ್ ತಿಂಗಳಿಗೆ ಆಗುತ್ತೆ. ಆದರೆ ಅವ್ರು ಏನು ಹೇಳ್ತಿದ್ದಾರೆ, ಜುಲೈ ತಿಂಗಳವರೆಗೂ ಹಾಕಿದ್ದೀವಿ, ಈಗ ಸೆಪ್ಟೆಂಬರ್ ಅಕ್ಟೋಬರ್ದು ಮಾತ್ರ ಹಾಕಬೇಕು ಅಂತ ಒಂದು ಸಲ ಹೇಳ್ತಾರೆ. ಅಥವಾ ಈ ಮತ್ತೊಮ್ಮೆ ಹೇಳ್ತಾರೆ ಜೂನ್ ಜುಲೈ ತಿಂಗಳಿನ ದುಡ್ಡನ್ನು ಹಾಕಿದ್ದೀವಿ, ಈಗ ಸೆಪ್ಟೆಂಬರ್ ಅಕ್ಟೋಬರ್ದು ಹಾಕಬೇಕು ಅಂತ ಹೇಳ್ತಾರೆ. ಸೊ ನನ್ನ ಪ್ರಕಾರ ಅವ್ರಿಗೆ ಸರಿಯಾಗಿ ಲೆಕ್ಕ ಗೊತ್ತಾಗ್ದಲೇ ಇರೋ ಕಾರಣದಿಂದ ಈ ರೀತಿ ಅವರು ಹೇಳ್ತಿದ್ದಾರೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಒಂದು IPL ಮ್ಯಾಚಲ್ಲೂ ಕೂಡ ಅವ್ರು ಏನು ಹೇಳ್ತಾಯಿದ್ರು, ಮ್ಯಾಚು ಸಂಪೂರ್ಣವಾಗಿ ಒಂದೇ ಶೆಡ್ಯೂಲಲ್ಲಿ ಮುಗಿದೋಗಿತ್ತು. ಮುಗಿದೋಗಿರೋ ಮ್ಯಾಚನ್ನೇ ಅವರು ಸೂಪರ್ ಓವರ್ ಆಡಿಸಿದ್ರು, ಸೂಪರ್ ಓವರ್ನೇ ಮತ್ತೆ 20-20 ಓವರ್ ಆಡಿಸಿದ್ರು ಅಂತ ಇಲ್ಲದೇ ಇರುವಂಥ ಸುಳ್ಳನ್ನೇ ಕತೆ ಕಟ್ಟಿ ಹೇಳಿದರು. ಯಾಕೆಂದರೆ ಆ ವಿಡಿಯೋ ಸುಮಾರು ನೀವೆಲ್ಲ ನೋಡಿರ್ತೀರ. ಯಾಕೆಂದರೆ ಮುಂಬೈ ಮತ್ತು ಪಂಜಾಬ್ ನಡುವೆ ನಡೆದಂಥ ಮ್ಯಾಚಲ್ಲಿ ಪಂಜಾಬು 19 ಓವರ್ಗಳಲ್ಲಿ ಮ್ಯಾಚನ್ನು ಫಿನಿಷ್ ಮಾಡಿ ಗೆದ್ದಿರುತ್ತೆ. ಆದರೆ ಇವರು ಅದು ಟೈ ಆಗೋಯ್ತು, ಮತ್ತು ಸೂಪರ್ ಓವರ್ ಆಡಿಸ್ತಾರೆ ಅನ್ಕೊಂಡು ನೋಡಿದೆ, ಆ ಥರ ಮಾಡಲಿಲ್ಲ. 20-20 ಓವರ್ ಮ್ಯಾಚನ್ನು ಮೊದಲಿಂದ ಆಡಿಸಿದ್ರು, 3.5 ಗಂಟೆನೂ ಕುತ್ಕೊಂಡು ನೋಡಿದೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ ವರ್ಷಕ್ಕೆ 354 ದಿನ ಅಂತಾರೆ, ಮತ್ತು ಸಾರಿ 364 ದಿನ ಅಂತಾರೆ. ಆಮೇಲೆ ಮತ್ತೆ ಅವ್ರಿಗೆ ಸರಿಯಾಗಿ ದಿನಗಳು ಗೊತ್ತೇ ಆಗಲ್ಲ, ಕೊನೆಯದಾಗಿ ಒಂದು ವರ್ಷದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಅವರು ಈ ಲೆಕ್ಕದಲ್ಲಿ ತಪ್ಪಿದ್ದಾರೆ. ಆದರೆ 21 ಕಂತಿನ ಹಣವನ್ನು ಹಾಕಿದ್ದೀವಿ ಅನ್ನೋದನ್ನು ಮಾತ್ರ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಸರ್ಕಾರದಲ್ಲಿ ಇರುವಂತಹ ಈ ಜನಪ್ರತಿನಿಧಿಗಳು ಈ ರೀತಿ ಲೆಕ್ಕ ಗೊತ್ತಿಲ್ಲದೆ ತಪ್ಪು ತಪ್ಪಾಗಿ ಮಾತಾಡಿದ್ರೆ ಇನ್ನು ಯಾವ ರೀತಿ ಇದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅವ್ರಿಗೆ ಸಹಾಯಕರು ಅಂತ ಇರ್ತಾರೆ, ಅವರಾದರೂ ಅವ್ರಿಗೆ ಅದನ್ನು ತಿಳಿಸಿ ಹೇಳಬೇಕು. ಅವರಿಂದನಾದರೂ ಅದನ್ನು ಅವ್ರು ಕೇಳಿ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಸ್ನೇಹಿತರೆ, ಒಂದು ನಿಮಿಷ ಈ ವಿಡಿಯೋ ಕ್ಲಿಪ್ ನೋಡಿ.
ನನಗೆ ಭಾಳ ಹೆಮ್ಮೆ ಇದೆ. ಇಲ್ಲಿಯವರೆಗೆ 21 ಕಂತಿನ ಹಣವನ್ನು ಸುಮಾರು ಒಬ್ಬ ಮಹಿಳೆಗೆ 42,000 ರೂಪಾಯಿ.
ಸ್ನೇಹಿತರೆ, ನೋಡಿದ್ರಲ್ಲ, 21 ಕಂತಿನ ಹಣವನ್ನು ಹಾಕಿದ್ದೀವಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಆಗಸ್ಟ್ ತಿಂಗಳ 2023ರಿಂದ ಲೆಕ್ಕ ಹಾಕಿದ್ರೆ 2025ರ ಏಪ್ರಿಲ್ ತಿಂಗಳಿಗೆ 21 ಕಂತಾಗುತ್ತೆ. ಹಾಗಾಗಿ ಮೊದಲನೇ ತಿಂಗಳಿನಲ್ಲಿ ಯಾರು ಅರ್ಜಿಯನ್ನು ಹಾಕಿದ್ರೋ ಅವರಿಗೆ 42,000 ರೂಪಾಯಿ ಸಿಕ್ಕಿರುತ್ತೆ. ಆದರೆ ಅವ್ರ ಮಧ್ಯದಲ್ಲಿ ಏನಾದ್ರು ತಾಂತ್ರಿಕ ದೋಷಗಳಾಗಿ ಅದು ಕೈ ತಪ್ಪೋಗಿರ್ಬೋದು. ಅವರ ದಾಖಲೆಗಳು ಸರಿಯಾಗಿದ್ದರೆ 42,000 ರೂಪಾಯಿ, 21 ತಿಂಗಳಿಗೆ 42,000 ರೂಪಾಯಿ ಸಿಕ್ಕಿರುತ್ತೆ. ಹಾಗಾದರೆ ಏಪ್ರಿಲ್ ತಿಂಗಳಿನವರೆಗೂ ಕೂಡ ಇವರು ಹಾಕಿದ್ದಾರೆ. ಆದರೆ ಇನ್ನು ಹಾಕಬೇಕಾಗಿರೋದು ಮೇ, ಜೂನ್, ಜುಲೈ ಮತ್ತು ಇದು ಆಗಸ್ಟ್. ಈ ಆಗಸ್ಟ್ ತಿಂಗಳನ್ನು ಸೇರಿಸ್ಕೊಂಡ್ರೆ ಇನ್ನೂ 4 ತಿಂಗಳಿನ ಹಣ ಬರಬೇಕಾಗಿದೆ. ಈಗಾಗಲೇ ಸೆಪ್ಟೆಂಬರ್ ತಿಂಗಳು ನಡೀತಾ ಇದೆ. ಈ ಸೆಪ್ಟೆಂಬರ್ ತಿಂಗಳ ಹಣವನ್ನು ಯಾಕೆ ಹಾಕಿಲ್ಲ ಅಂತ ಕೇಳಲಿಕ್ಕಾಗಲ್ಲ. ಈ ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ಮುಂದಿನ ತಿಂಗಳು ಅಕ್ಟೋಬರ್ಗೆ ಅವರು ಹಾಕಬಹುದು. ಆದರೆ 4 ತಿಂಗಳಿನ 8,000 ರೂಪಾಯಿ ಹಣ ಪೆಂಡಿಂಗ್ ಇದೆ. ಆದರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಇನ್ನು 2 ತಿಂಗಳಿನ ಹಣ ಮಾತ್ರ ಪೆಂಡಿಂಗಲ್ಲಿದೆ ಅಂತ ಅವ್ರು ಹೇಳ್ತಿದ್ದಾರೆ. ಒಂದು ನಿಮಿಷ ನೋಡಿ
ನಾವು ಅತ್ಯಂತ ಈಗ ನಾವು ಜೂನ್ವರೆಗೂ ನಮ್ಮದು ಕ್ಲಿಯರ್ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದ್ದು ನಾವು gruhalakshmi ಹಣವನ್ನು ಭಾಳಷ್ಟು ಶೀಘ್ರದಲ್ಲಿ, ಸೆಪ್ಟೆಂಬರ್ಗೆ ಬಂದಿದೆ ನಮಗೆ ಹಣ, ಇನ್ನೂ ಬಂದಿಲ್ಲ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣವನ್ನು ಆದಷ್ಟು ಶೀಘ್ರದಲ್ಲಿ ಹಾಕಿ.
ಸ್ನೇಹಿತರೆ, ನೋಡಿದ್ರಲ್ಲ, ಅವರೇ ಹೇಳಿದರು 21 ಕಂತಿನ ಹಣವನ್ನು ಇದುವರೆಗೂ ಹಾಕಿದ್ದೀವಿ ಅಂತ ಹೇಳಿದ್ರು. ಆದರೆ ಅದು ಏಪ್ರಿಲ್ ತಿಂಗಳಿಗೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅದನ್ನು ಜೂನ್ ತಿಂಗಳಿಗೆ ಅಂತ ಅನ್ಕೋತಿದ್ದಾರೆ. ಆಮೇಲೆ ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ ಜೂನ್ ತಿಂಗಳವರೆಗೂ ಕೂಡ ನಮಗೆ ಹಣವನ್ನು ಕ್ಲಿಯರ್ ಇದೆ, ಹಣವನ್ನು ನಾವು ಹಾಕಿದ್ದೀವಿ ಅಂತ ಹೇಳಿದ್ರು. ಜೂನ್ ತಿಂಗಳಾದ ಮೇಲೆ ಜುಲೈ ಆಗಸ್ಟ್ ಬರುತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಬಿಟ್ಬಿಟ್ಟು ಸೆಪ್ಟೆಂಬರು ಅಕ್ಟೋಬರ್ ತಿಂಗಳ ಹಣವನ್ನು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಅವರೇ ಹೇಳಿದ್ರು ಈ ತಿಂಗಳಿನ ಹಣವನ್ನು ಈ ತಿಂಗಳಲ್ಲಿ ಹಾಕೋಕ್ಕಾಗೋದಿಲ್ಲ, ಯಾರಿಗೆ ಒಬ್ರಿಗೆ ಸಂಬಳ ಕೊಡಬೇಕು ಅಂದ್ರೂ ಕೂಡ ಈ ತಿಂಗಳಿನ ಹಣವನ್ನು ಮುಂದಿನ ತಿಂಗಳಲ್ಲಿ ಕೊಡ್ತೀವಿ, ಎಲ್ಲ ಕಡೆನೂ ಅದೇ ರೀತಿ ನಡೆಯುತ್ತೆ ಅಂತ ಹೇಳಿದರು. ಖಂಡಿತ ಅದು ಒಪ್ಕೋಬೇಕಾಗಿರುವಂತಹ ವಿಷಯನೇ. ಆದರೆ ಅವ್ರು ಹೇಳ್ತಿದ್ದಾರೆ ಸೆಪ್ಟೆಂಬರ್ ತಿಂಗಳು ಈಗ ಪ್ರಾರಂಭವಾಗಿದೆ, ಈಗ ನಡೀತಾ ಇದೆ, ಅಕ್ಟೋಬರ್ ತಿಂಗಳು ಇನ್ನೂ ಬಂದೇ ಇಲ್ಲ, ಆಲ್ರೆಡಿ ಅಡ್ವಾನ್ಸ್ ಆಗಿ ಅವರು ಒಂದು ತಿಂಗಳಿನ ಹಣವನ್ನು ಹಾಕ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಅವ್ರು ಏನು ಹೇಳ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ, ಖಂಡಿತ ನಮಗಂತೂ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಇದು ನಾವು ಇದ್ರ ಮುಖಾಂತರ ಜನಗಳಿಗೆ ಏನು ತಿಳಿಸ್ಬೇಕು, ಏನು ಹೇಳಬೇಕು, ಏನು ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. 21 ಕಂತಿನ ಹಣವನ್ನು ಕೊಟ್ಟಿದ್ದೀವಿ ಅಂದರೆ ಅದು ಏಪ್ರಿಲ್ ತಿಂಗಳವರೆಗೂ ಆಗುತ್ತೆ. ಮೊದಲು ದಯವಿಟ್ಟು ಅವರು ಕೂತ್ಕೊಂಡು ಇದ್ರ ಬಗ್ಗೆ ಲೆಕ್ಕವನ್ನು ಮಾಡಿ, ಲೆಕ್ಕವನ್ನು ಮಾಡಿಸಿ ತಿಳ್ಕೊಂಡು ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ ತುಂಬಾ ಒಳ್ಳೆಯದು. ಜನಗಳಿಗೂ ಕೂಡ ಒಂದು ಒಳ್ಳೆ ಕ್ಲಾರಿಟಿ ಇರುತ್ತೆ. ನಮಗೆಲ್ಲ ಗೊತ್ತಿದೆ, ನಾವು ಅಲ್ಪ ಸ್ವಲ್ಪ ವಿದ್ಯಾವಂತರಾಗಿದ್ದೀವಿ, ಹಾಗಾಗಿ ಇದುವರೆಗೂ ಕೂಡ ಎಷ್ಟು ತಿಂಗಳಿನ ಹಣ ಬಂದಿದೆ, ಯಾವ ಡೇಟಲ್ಲಿ ಇದು ಬಿಡುಗಡೆ ಆಯಿತು ಅನ್ನೋದೆಲ್ಲ ನಮಗೆ ಗೊತ್ತಿದೆ. ಹಾಗಾಗಿ ನಾನು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದುವರೆಗೂ 21 ಕಂತಿನ ಹಣ ಬಂದಿರೋದು ಸತ್ಯ, ಅವರು ಕೂಡ ಅದನ್ನೇ ಹೇಳ್ತಿದ್ದಾರೆ. ಅದು ಏಪ್ರಿಲ್ ತಿಂಗಳಿನವರೆಗೂ ಕೂಡ ಬಂದಿದೆ. ಮೇ, ಜೂನ್, ಜುಲೈ, ಆಗಸ್ಟ್ ಈ 4 ತಿಂಗಳಿನ ಹಣ ಬರಬೇಕು. ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ಈಗ ಕೇಳಲಿಕ್ಕಾಗಲ್ಲ, ಅದನ್ನು ಮುಂದಿನ ತಿಂಗಳಲ್ಲಿ ನೋಡ್ಕೋಬೋದು. ಆದರೆ ಅವರು ಒಂದು ತಿಂಗಳಿಂದ ಮುಂದಿನ ತಿಂಗಳು ಕೊಡ್ತೀವಿ ಅಂತ ಹೇಳ್ತಾರೆ. ಈಗ ಇದುವರೆಗೂ 4 ತಿಂಗಳಿನ ಹಣ ಪೆಂಡಿಂಗ್ ಆಗಿದೆ. ಆ 4 ತಿಂಗಳಿನ ಹಣ ಏನಕ್ಕೆ ಪೆಂಡಿಂಗ್ ಆಯಿತು? ಸೊ ಅದೇ ಗೊತ್ತಾಗ್ತಾ ಇಲ್ಲ. ಸರಿಯಾಗಿ ಕೊಡ್ತಾ ಇದ್ದೀವಿ, ವ್ಯವಸ್ಥಿತವಾದ ರೀತಿಯಲ್ಲಿ ಕೊಡ್ತಾ ಇದ್ದೀವಿ ಅಂತಾರೆ. ಎಲ್ಲಿದೆ ವ್ಯವಸ್ಥಿತವಾಗಿ? 4 ತಿಂಗಳಿನ ದುಡ್ಡು ಬಂದಿಲ್ಲ, ಇದು ವ್ಯವಸ್ಥೆನಾ? ಸೊ ಆಮೇಲೆ ಅವ್ರು ಹೇಳ್ತಾರೆ ಇದುವರೆಗೂ ಜೂನ್ ತಿಂಗಳಿನ ಹಣ ಕ್ಲಿಯರ್ ಅಂತ ಹೇಳ್ತಾರೆ. 21ನೇ ಕಂತಂದರೆ ಏಪ್ರಿಲ್ಗೆ ಮುಗೀತು, ಆದರೆ ಅವರ ಪ್ರಕಾರ ಜೂನ್ ಅಂತ ಹೇಳ್ತಿದ್ದಾರೆ. ಆದರೆ ಜೂನ್ ತಿಂಗಳಿನವರೆಗೂ ಕ್ಲಿಯರ್ ಆಗೋಗಿದೆ ಅಂತ ಹೇಳಿದ ಮೇಲೆ ಜುಲೈ ಆಗಸ್ಟು ಅಂತ ಲೆಕ್ಕ ತಗೋಬೇಕು ಅವರು. ಆದರೆ ಅವರು ಜುಲೈ ಆಗಸ್ಟ್ ಅನ್ನೋದನ್ನು ಹೇಳೋಕ್ಕೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಬಿಟ್ಬಿಟ್ಟು ಸೆಪ್ಟೆಂಬರು ಮತ್ತು ಇನ್ನೂ ಬರ್ದಲೇ ಇರುವಂತಹ ಅಕ್ಟೋಬರ್ ತಿಂಗಳಿನ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದು ಯಾರಾದರೂ ಈ ಒಂದು ಯೋಜನೆಯ ಬಗ್ಗೆ, ಈ gruhalakshmi ಯೋಜನೆಯ ಬಗ್ಗೆ ಯಾರಿಗಾದರೂ ಒಬ್ರಿಗೆ ಲೆಕ್ಕದ ಬಗ್ಗೆ ಸರಿಯಾಗಿ ಗೊತ್ತಿರುವಂತಹ ಒಬ್ಬ ವ್ಯಕ್ತಿಗೆ ಈ ಒಂದು ಯೋಜನೆಯ ಜವಾಬ್ದಾರಿಯನ್ನು ಸರ್ಕಾರ ಕೊಟ್ಟರೆ ಖಂಡಿತ ಇದು ವ್ಯವಸ್ಥಿತವಾದ ರೀತಿಯಲ್ಲಿ ಜನಗಳಿಗೆ ತಲುಪಬಹುದೇನೋ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದರೆ ಇವರಿಗೆ ಎಷ್ಟು ಕಂತಿನ ಹಣ ಅನ್ನೋದು ಮಾತ್ರ ಗೊತ್ತಾಗ್ತಿದೆ, ಯಾವ ತಿಂಗಳಾದಮೇಲೆ ಯಾವ ತಿಂಗಳು ಬರುತ್ತೆ ಅನ್ನೋದೇ ಈ ಮೇಡಮ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದು ಸ್ವಲ್ಪ ವಿದ್ಯಾವಂತರಾಗಿರುವಂಥವ್ರಿಗೆ ಅಥವಾ ಇದ್ರ ಬಗ್ಗೆ ಲೆಕ್ಕ ಗೊತ್ತಿರುವಂಥವ್ರಿಗೆ ಈ ಒಂದು ಜವಾಬ್ದಾರಿಯನ್ನು ಸರ್ಕಾರ ವಹಿಸಿ ಕೊಡೋದು ತುಂಬಾ ಒಳ್ಳೆಯದು ಅನ್ನೋದು ನನ್ನ ಒಂದು ಭಾವನೆ. ಸೊ ಯಾಕೆಂದರೆ ಈ ಕರ್ನಾಟಕದ ಜನತೆಗೆ ಇವರು ಒಂದು ಇನ್ಫಾರ್ಮೇಷನನ್ನು ಕೊಡಬೇಕಾದ್ರೆ ಅದು ಸರಿಯಾಗಿರಬೇಕು. ಯಾವುದೋ ಒಮ್ಮೆ ತಪ್ಪಾದರೆ ಅದು ಪ್ರತಿಯೊಬ್ಬರು ಬಾಯಿಂದನೂ ಬೈ ಮಿಸ್ಟೇಕು ತಪ್ಪಾಗಿ ಆಗುತ್ತೆ. ಆದರೆ ಇವರು ಪ್ರತಿ ಸಲ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹೀಗೆ ಹೇಳ್ತಾರೆ. ವರ್ಷಕ್ಕೆ ಎಷ್ಟು ದಿನ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಆಡದೇ ಇರೋ ಕ್ರಿಕೆಟ್ ಮ್ಯಾಚನ್ನು ಮತ್ತೆ ಫುಲ್ 20 ಓವರ್ ಆಡಿಸೋದ್ರು ಅಂತ ಹೇಳಿ ಅದು ಕ್ರಿಕೆಟ್ ಇತಿಹಾಸಕ್ಕೆ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಆಮೇಲೆ 21 ಕಂತು ಬಂದಿದೆ ಅನ್ನೋದನ್ನು ಮಾತ್ರ ಕರೆಕ್ಟಾಗಿ ಹೇಳ್ತಾರೆ. ಯಾವ ತಿಂಗಳಾದಮೇಲೆ ಯಾವ ತಿಂಗಳು ಬರುತ್ತೆ ಅನ್ನೋದು ಇವರಿಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ದುಡ್ಡು ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ಅವ್ರು ಹೇಳಿಲ್ಲ. ಶೀಘ್ರದಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಶೀಘ್ರದಲ್ಲಿ ಅದೇನು ಬರುತ್ತೋ ಗೊತ್ತಿಲ್ಲ. ದಯವಿಟ್ಟು ಬಂದಾಗ ಬರಲಿ ಅಂದ್ಬಿಟ್ಟು ಅದ್ರ ಬಗ್ಗೆ ಆಸೆನ ಬಿಟ್ಬಿಟ್ಟು ಸುಮ್ಮನೆ ಇರೋದೇ ಒಳ್ಳೇದೇನೋ ಅಂತ ನನಗೆ ಅನಿಸ್ತಾ ಇದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಂಥದ್ದೇ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆದಷ್ಟು ಬೇಗ ಗೃಹಲಕ್ಷ್ಮಿಯ ಹಣ ನಿಮ್ಮ ಖಾತೆಗೆ ಬಂದು ಸೇರುವಂತಹ ರೀತಿಯಲ್ಲಿ ವ್ಯವಸ್ಥೆ ಆಗಲಿ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.